So ನಮಸ್ಕಾರ ಎಲ್ಲರಿಗೂ. ಆ, ಇದೇ ದಿನ ನಾನು ಆ, ಕನ್ನಡ ಮಾತಾಡಬೇಕು. ಅಂದರೆ ಅಂದರೆ ಬಾರಿ ಕನ್ನಡ, ಹಿಂದಿ ಇಲ್ಲ, ಇಂಗ್ಲಿಷ್ ಇಲ್ಲ. ಆಮ್, ನಾನು ಆಗುತ್ತೆ ತುಂಬ ಕಷ್ಟ, ತುಂಬ ಕಷ್ಟ ಇದೆ. ಆಮ್, ನಾನು ದೇವರಾಜ ಮಾರ್ಕೆಟ್ ಅಲ್ಲಿ ಇವಾಗ. ಚೆನ್ನಾಗಿದೆ, ಹೇಗಿದ್ದೀರಾ? ಓಕೆ, ಒಂದು ನಿಮಿಷ ವೇಟ್ ಮಾಡಿ. ನನಗೆ ಅನ್ಸುತ್ತೆ ನಾನು ಜಾಸ್ತಿ ಕನ್ನಡ ಮಾತಾಡಿದ್ರೆ ನನ್ನ ಕನ್ನಡ ಇಂಪ್ರೂವ್ ಆಗುತ್ತೆ. ಹಾ, ಹೌದು, ಅಷ್ಟೇ. ಆ, ಇವಾಗ ನಾನ್ ಡ್ರೈ ಕ್ಲೀನರ್ ಹೋಗ್ಬೇಕು, ಯಾಕೆಂದ್ರೆ ನನ್ನ ಹತ್ರ ತುಂಬಾ ಆ, ಬಟ್ಟೆ ಇದೆ. ಆಮೇಲೆ ಹಾ ಕೊಳೆ ಬಟ್ಟೆ ನನ್ನ ಹತ್ರ ಆ, ನನ್ನ ಹತ್ರ ಕೊಳೆ ಬಟ್ಟೆ ಇದೆ.
ಕೊಳೆ ಬಟ್ಟೆ.
ಅದಕ್ಕೆ ನನ್ಗೆ ಗೊತ್ತಿಲ್ಲ, ಅದಕ್ಕೆ ನನ್ನ ಅದಕ್ಕೆ ಇವತ್ತು ಏನು ಹೌದು, ಸುಳ್ಳು ಹೇಳ್ಬೇಡ ಅದಿಲ್. ಈ ಕರೆಕ್ಟ್ ಆಗಿದೆ. ಓಕೆ, ಆಮೇಲೆ ನಾನ್ ಸ್ವಲ್ಪ ಟ್ರೈ ಮಾಡ್ತೀನಿ, ಅಂದ್ರೆ ಜಾಸ್ತಿ ಕನ್ನಡ ಬರಲ್ಲ. ಹಾ, ಓಕೆ. ಹಲೋ, ನನಗೆ ಅನ್ಸುತ್ತೆ ನನ್ನ ಕನ್ನಡ ತುಂಬ ಚೆನ್ನಾಗಿಲ್ಲ, ತುಂಬ ಕ್ಷಮಿಸಿ. ಇವಾಗ ನಾನು ಡ್ರೈ ಕ್ಲೀನಿಂಗ್ ಹೋಗ್ತೀನಿ. ನಾನು ಕನ್ನಡ ಮಾತಾಡ್ತಾ ಇದ್ರೆ ಥಮ್ಸ್ ಅಪ್ ಕೊಡಿ. ಇವಾಗ ನನ್ಗೆ ಗೊತ್ತಿಲ್ಲ ಡ್ರೈ ಕ್ಲೀನಿಂಗ್ ಶಾಪ್ ಎಲ್ಲಿದೆ. ಆ, ನನಗೆ ಅನಿಸುತ್ತೆ ಅಲ್ಲಿ ಇಲ್ಲಿ ತುಂಬ ಡ್ರೈ ಕ್ಲೀನಿಂಗ್ ಶಾಪ್ಸ್ ಇದೆ. ಯಾಕೆಂದರೆ ನಾನು ನೋಡಬೇಡ, ನಾನು ನೋಡಿಲ್ಲ. ಹಾಂ, ನಾನು ನೋಡಿಲ್ಲ. ಒಂದು ಇದೆ ನೋಡಿಲ್ಲಿ, ಸನ್ಲೈಟ್ ಹೆಸರು, sun Sunlight Cleaners and Dryers. ನೋಡಿಲ್ಲಿ red light ಅಲ್ವಾ? ಹಾಂ, ನನ್ನ ಹತ್ರ ತುಂಬ ಬಟ್ಟೆ ಇದೆ.
ಓಕೆ,
ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು ಪೀಸ್ ಎಷ್ಟು?
Eighty rupees each.
Okay. ಇವಾಗ ನಾನು ಮೈಸೂರಲ್ಲಿ ಇದ್ದೇನೆ. ಸೊ ಆಮೇಲೆ ನಾನು ಆ ದಿಲ್ ಶಾಪ್ ಹೋಗಬೇಕು. ಆಮೇಲೆ ಊಟ ಬೇಕು, ಯಾಕೆಂದರೆ ನಾನು ತುಂಬ ಹಂಗ್ರಿ ಇದೆ. ನಮಸ್ಕಾರ.
ನಮಸ್ಕಾರ.
ನಮ ಹೇಳಿ, ನಮಸ್ಕಾರ, ನಮಸ್ಕಾರ ಹೇಳಿ.
ನೀವು ಕನ್ನಡದ ನಮಸ್ಕಾರ.
ನೀವು ನೀವು ಹೇಳಿ ನಮಸ್ಕಾರ ಅಂತ.
ಓಕೆ
ನೀವು ನಮ್ಮ ರಾಜ್ಯದ ಕನ್ನಡ ಭಾಷೆಯಲ್ಲಿ ಮಾತಾಡಿದ್ದಕ್ಕೆ ತುಂಬ ತುಂಬ thanks,
ನಮಗೂ ಇಷ್ಟ ಆಯ್ತು.
okay, ಧನ್ಯವಾದಗಳು.
ಧನ್ಯವಾದಗಳು.
ಲೇಕಿನ್ ನಾನು ಹಂಗ್ ಅನ್ಸುತ್ತೆ, ನನಗೆ ಅನ್ಸುತ್ತೆ ನಾನು ಕನ್ನಡ ಚೆನ್ನಾಗಿಲ್ಲ.
ಹಾಂ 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 ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ,
ಸಾಕು ಸಾಕು.
ಸ್ವಲ್ಪ ಸ್ವಲ್ಪ ಕಲಿಬೇಕು, ಬಟ್ ಜಾಸ್ತಿ ಇಲ್ಲ.
ಡೆವಲಪ್ ಆಗ್ತಾ ಇದೆ, ಚೆನ್ನಾಗಿದೆ, ಡೆವಲಪ್ ಆಗಬೇಕು.
ಹಾ,
ಅದರಲ್ಲೂ ಬೇರೆ ಕಡೆಯಿಂದ ಇಲ್ಲಿ ಬಂದು ಕನ್ನಡ ಮಾತಾಡ್ತಿದೆ ಅಂದರೆ ನಮಗೆ ಸಂತೋಷ,
ಶಾ
ಸಂತೋಷ.
ಕರ್ನಾಟಕದವ್ರಿಗೆ ಸಂತೋಷ ಪಡುವಂಥ ವಿಷಯ ಇದು.
ನೀವು ಏನ್ ಕೆಲಸ ಮಾಡೋದು?
ಹಾ, ಅರ್ಥ ಆಗಲ್ಲ.
What is job?
ಆ ನನ್ನ ಶಿಕ್ಷಕಿ ಶಿಕ್ಷಕಿ
ಶಿಕ್ಷಾ ಸ್ಕೂಲಾ?
ಟೀಚರ್
ಹಾ
School
teacher
ಹಾ school.
where you go there?
hmm ಇಲ್ಲ, ಬೇಡ ಬೇಡ ಸರ್.
Spice market there very good. ಬೇಡ.
ನನ್ನ ಹತ್ರ ಒಂದು ಮೇರಾ ದೋಸ್ತ್ ದೇವರಾಜ ಮಾರ್ಕೆಟ್ ಅಲ್ಲಿ ಆ
ಹಾಂ ಇದ್ದಾರೆ, ಫ್ರೆಂಡು ಫ್ರೆಂಡ್ ಇದ್ದಾರೆ.
ಫ್ರೆಂಡು ಅಲ್ಲಿ ಇದು
ತುಂಬಾ ಸ್ಪೈಸಸ್ ಇದೆ, ಎಲ್ಲ ಇದೆ.
ಹಾಂ.
ಸೊ ಹ್ಮ್
ಯಾವ್ರವರು? ಜರ್ಮನಿ ಅಂತೆ. ಅಲ್ಲಿ ಅಲ್ಲಿ ಟೂರಿ ದೋಸ್ ದೋಸ್ತಿ ಐತೆ, ಎಲ್ಲ ಐತೆ, ಮಾಡ್ತಾರಂತೆ.
<laughs> ಹಾ,
ಎಲ್ಲ ಕನ್ನಡ ಚೆನ್ನಾಗಿ ಕಲೀರಿ.
ಓಕೆ ಓಕೆ ಬಾಯ್. ಆ
ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಆ ಫಿಲಮ್ಲಿ ಮಂಜುಳಾ ಅವರು ಮಂಜುಳಾ ಅವರು ಹಿಂದಿ ಟೀಚರ್ ಏನೋ ಮಾತು ಮಾತಾಡ್ತಿದ್ದಾರೆ.
ಹಾ ಗೊತ್ತು, ಪುನೀತ್ ರಾಜ್ಕುಮಾರ್. ಹಾ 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 ಹಾ
ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಒಂದನೇ ಕ್ಲಾಸ್ ಬುಕ್ ತಗೊಬಂದು ಕನ್ನಡ ಪುಸ್ತಕ ತಂದ್ಕೊಡು ತಂದ್ಕೊಟ್ಟು ಕನ್ನಡ ಕಲಿಸ್ತಾರೆ. ಕನ್ನಡ ಟೀಚಿಂಗ್ ಕನ್ನಡ ರಾಜ್ಕುಮಾರ್.
ಸಾಕು ಸಾಕು, ಅಷ್ಟು ಬಂದ್ರೆ ಸಾಕು ಅವ್ರಿಗೆ.
ಆ ಓಕೆ ಸಾಕು.
ಹಾಂ.
ಹೋಗಿ ಹೋಗಿ.
ಪೀಪಲ್ ತುಂಬಾ ಖುಷಿ ಖುಷಿ ಆಗಿದೆ, ಖುಷಿ ಆಗುತ್ತೆ. ಹ್ಮ್ ಮೂವತ್ತು ರೂಪಾಯಿ ಒಂದು ಕೆ ಜಿ. ಹಾ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಹಾ, <laughs> ಓಕೆ. ತುಂಬಾ ಬಾಳೆಹಣ್ಣು ಇದೆ. ಹಾ, ಹಲೋ, ಬೇಡಿ ಸರ್, ಧನ್ಯವಾದಗಳು. ಸ್ವಲ್ಪ ಬರುತ್ತೆ. ಹಾ, ನಮಸ್ಕಾರ.
ಏ ನಮಸ್ತೆ.
ನೀವು ಹೆಸರು ಏನು?
ಅಕ್ರಮು.
ಅಕ್ರಮ್.
ಎಸ್,
ಅಕ್ರಮ್, ಏನ್ ಮಾಡ್ತಾ ಇದೀಯಾ ಇಲ್ಲಿ?
ವ್ಯಾಪಾರ ಮಾಡ್ತಾ ಇದೀವಿ.
ಅಂದ್ರೆ ಏನು?
ಕಾಲ್ ಚೈನು,
ನನ್ ಅರ್ಥ ಆಗಲ್ಲ.
ಕಾಲ್ ಚೈನು,
ಕಲ್ತೇನು?
ಕಾಲ್ ಚೈನ್ ವ್ಯಾಪಾರ
ಏನ್ ಕೆಲ್ಸ
ಮಾಡ್ತಾ ಇದ್ದೀರಾ?
ಏನ್ ಕೆಲ್ಸ ಮಾಡ್ತಾ ಇದ್ದೀರಾ?
ವ್ಯಾಪಾರ ಮಾಡ್ತಾ ಇದೀವಿ.
ಅಂದ್ರೆ ಏನು? ನನ್ ಕಲ್ಚನ್ ವ್ಯಾಪಾರ.
ಕಾಲ್ ಚೈನ್ ವ್ಯಾಪಾರ. ನಾವು ಮಾರ್ಕೆಟ್ ಅಲ್ಲಿ ವ್ಯಾಪಾರ ಮಾಡೋದು ಕಾಲ್ ಚೈನ್ ವ್ಯಾಪಾರ.
ನಾನು ಅನ್ಸುತ್ತೆ ನೀವು ತುಂಬಾ ಪಾಯಲ್ ಇದೆ.
ಹಾ,
ಹಾ, ಒಂದು ಎಷ್ಟು?
ಒಂದು ಐವತ್ತು ರೂಪಾಯಿ,
ಐವತ್ ರೂಪಾಯಿ. ಐವತ್, ಪಚಾಸ್.
ಪಚಾಸ್.
G Germany. Yes.
ಇಲ್ಲ, ನನ್
Yeah, Jenny G Germany.
ನನ್ ಬಾರಿ ಬಾರಿ ಮತ್ಲಬ್ ಅಂದ್ರೆ ಸಿಲ್ಕ್ ಬಾರಿ.
ಭಾರಿ
ನನ್ ಬಾರಿ ಜೆನ್ನಿ.
No,
Jenny ಜಿ
ತುಂಬಾ ಜರ್ನಿ
ಇಲ್ಲ, ನೀವು ಜೆನ್ನಿ ಜಿ.
ಹೇಳ.
ಜರ್ನಿ.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೀನಿ ನಿಮಗೆ.
ಓ
ಯಾ, ಹೌದು ಹೌದು.
ಹೌದಾ? ಹೌದಾ? ನೀವು ಹೆಸರು ಏನು?
ನನ್ನ ಹೆಸರು ಸೈಹಾನ್.
ಸೈಹಾನ್.
ಹೌದು,
ನೀವು ಮೈಸೂರ್ ಮೈಸೂರಲ್ಲಿ?
ಮೈಸೂರಲ್ಲೇ ಇರೋದು ನಾನು.
ಹಾ, ತುಂಬಾ ಚೆನ್ನಾಗಿದೆ. ಸೊ ನೀವು ನನಗೆ ವಿಡಿಯೋಸ್ ಇಷ್ಟ ಇಷ್ಟ ಇಲ್ಲ?
ಯಾ, ತುಂಬಾ ತುಂಬಾ ಇಷ್ಟ ನಿಮ್ ವಿಡಿಯೋಸ್, ತುಂಬಾ ಇಷ್ಟ. ಇಲ್ಲಿ ಯಾವಾಗ ಬಂದ್ರಿ
ಯಾವಾಗ ಬಂದ್ರಿ ಮೈಸೂರಲ್ಲಿ?
ಮೈಸೂರಿಗೆ?
ಆಮ್, Okay, wait. ಇವತ್ತು, ನಾಳೆ,
ನಾಳೆ.
ನಾಳಿದ್ದು ನಾಳಿದ್ದು.
ನಾಳೆ ಇಲ್ಲ, ನಾಳೆ, ನಿನ್ನೆ, ನಿನ್ನೆ.
ನಿನ್ನೆ. ಹಾ, ಓಕೆ, ನಿನ್ನೆ ನಿನ್ನೆ ತನಕ ಶ್ರೀಲಂಕಾದಲ್ಲಿ ಇದ್ರಿ ನೀವು.
ಹಾ, ಹೌದು, ಕರೆಕ್ಟ್ ಆಗಿದೆ.
ಯಾ, ನೋಡಿದೆ.
<laughs> Oh my God. Okay, ಧನ್ಯವಾದಗಳು ಸಾಯಿಹಾನ್.
ನಿಮ್ಗೆ ಭೇಟಿ ಮಾಡಿ ತುಂಬಾ ಇಷ್ಟ ಆಯ್ತು.
ಭೇಟಿ ಬೇ- ಭೇಟಿ ತುಂಬಾ ಖುಷಿ.
ಭೇಟಿ. Like, nice to meet you in Kannada.
ಹಾ ಆ.